ಎಲ್ರಿಗೂ ನಮಸ್ತೆ, ನಾನು Navya deviprasad nellyadi. ನನ್ನ ಕವನದ ಶೀರ್ಷಿಕೆ ಬಿಂಬವ ಹುಡುಕುತಲಿ. ಹುಣ್ಣಿಮೆ ಚಂದ್ರನ ಬೆಳಕಲಿ ನಿನ್ನಯ ಬಿಂಬವ ಹುಡುಕುತಲಿ, ಹುಣ್ಣಿಮೆ ಚಂದ್ರನ ಬೆಳಕಲಿ ನಿನ್ನಯ ಬಿಂಬವ ಹುಡುಕುತಲಿ, ಕನಸ ಕಾಣುವೆ ಬಾಣಂಗಳದಲ್ಲಿ ನಿನ್ನನು ಬಿಗಿದಪ್ಪಿಕೊಳ್ಳುವ ತವಕದಲ್ಲಿ. ಕನಸ ಕಾಣುವೆ ಬಾಣಂಗಳದಲ್ಲಿ ನಿನ್ನನು ಬಿಗಿದಪ್ಪಿಕೊಳ್ಳುವ ತವಕದಲ್ಲಿ. ಹುಣ್ಣಿಮೆ ಚಂದ್ರನ ಬೆಳಕಲಿ ನಿನ್ನಯ ಬಿಂಬವ ಹುಡುಕುತಲಿ, ಹುಣ್ಣಿಮೆ ಚಂದ್ರನ ಬೆಳಕಲಿ ನಿನ್ನಯ ಬಿಂಬವ ಹುಡುಕುತಲಿ, ಕನಸ ಕಾಣುವೆ ಬಾಣಂಗಳದಲ್ಲಿ ನಿನ್ನನು ಬಿಗಿದಪ್ಪಿಕೊಳ್ಳುವ ತವಕದಲ್ಲಿ. ಕನಸ ಕಾಣುವೆ ಬಾಣಂಗಳದಲ್ಲಿ ನಿನ್ನನು ಬಿಗಿದಪ್ಪಿಕೊಳ್ಳುವ ತವಕದಲ್ಲಿ. ಮಿನುಗುವ ತಾರೆಗಳ ನಡುವಿನಲಿ ಸ್ವಚ್ಛಂದವಾಗಿರುವ ನಿನ್ನಯ ನೋಟದಲ್ಲಿ, ಮಿನುಗುವ ತಾರೆಗಳ ನಡುವಿನಲಿ ಸ್ವಚ್ಛಂದವಾಗಿರುವ ನಿನ್ನಯ ನೋಟದಲ್ಲಿ, ನನ್ನ ನೀ ಸೆಳೆದು ಮೌನಿ ನಾನಿಲ್ಲಿ ನೋಡಬೇಕೆನಿಸುತ್ತಿದೆ ಆಸೆಯ ಪುಳಕದಲ್ಲಿ. ನನ್ನ ನೀ ಸೆಳೆದು ಮೌನಿ ನಾನಿಲ್ಲಿ ನೋಡಬೇಕೆನಿಸುತ್ತಿದೆ ಆಸೆಯ ಪುಳಕದಲ್ಲಿ. ಬೆಟ್ಟದ ತುದಿಯಲ್ಲಿ ನಾ ಕೈಯ ಚಾಚಿದೆ ನಿನ್ನೊಡನೆ ನನ್ನ ನೋವ ಚೆಲ್ಲಿದೆ. ಬೆಟ್ಟದ ತುದಿಯಲ್ಲಿ ನಾ ಕೈಯ ಚಾಚಿದೆ ನಿನ್ನೊಡನೆ ನನ್ನ ನೋವ ಚೆಲ್ಲಿದೆ. ತೆರೆದಿಟ್ಟೆ ನನ್ನ ಮನಸ್ಸಿನ ಭಾವನೆಗಳನ್ನ ನಿಸರ್ಗದ ಸೊಬಗಲ್ಲಿ ಮರೆತೆ ನಾನನ್ನ. ತೆರೆದಿಟ್ಟೆ ನನ್ನ ಮನಸ್ಸಿನ ಭಾವನೆಗಳನ್ನ ನಿಸರ್ಗದ ಸೊಬಗಲ್ಲಿ ಮರೆತೆ ನಾನನ್ನ. ಹುಣ್ಣಿಮೆ ಚಂದ್ರನ ಬೆಳಕಲಿ ನಿನ್ನಯ ಬಿಂಬವ ಹುಡುಕುತಲಿ, ಹುಣ್ಣಿಮೆ ಚಂದ್ರನ ಬೆಳಕಲಿ ನಿನ್ನಯ ಬಿಂಬವ ಹುಡುಕುತಲಿ, ಕನಸ ಕಾಣುವೆ ಬಾನಂಗಳದಲ್ಲಿ ನಿನ್ನನು ಬಿಗಿದಪ್ಪಿಕೊಳ್ಳುವ ತವಕದಲ್ಲಿ. ಕನಸ ಕಾಣುವೆ ಬಾಣಂಗಳದಲ್ಲಿ ನಿನ್ನನು ಬಿಗಿದಪ್ಪಿಕೊಳ್ಳುವ ತವಕದಲ್ಲಿ. ಹುಣ್ಣಿಮೆ ಚಂದ್ರನ ಬೆಳಕಲಿ ನಿನ್ನಯ ಬಿಂಬವ ಹುಡುಕುತಲಿ, ಹುಣ್ಣಿಮೆ ಚಂದ್ರನ ಬೆಳಕಲಿ ನಿನ್ನಯ ಬಿಂಬವ ಹುಡುಕುತಲಿ, ಕನಸ ಕಾಣುವೆ ಬಾಣಂಗಳದಲ್ಲಿ ನಿನ್ನನು ಬಿಗಿದಪ್ಪಿಕೊಳ್ಳುವ ತವಕದಲ್ಲಿ. ಕನಸ ಕಾಣುವೆ ಬಾಣಂಗಳದಲ್ಲಿ ನಿನ್ನನು ಬಿಗಿದಪ್ಪಿಕೊಳ್ಳುವ ತವಕದಲ್ಲಿ. ಧನ್ಯವಾದಗಳು.